ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು Driving Llicence ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದೇನೆ. ಸ್ನೇಹಿತರೆ, ನಿಮ್ಮ Driving Llicence ಇಲ್ಲವಾ ಅಥವಾ ಮಾಡಿಸಿಕೊಂಡಿಲ್ಲವಾ ಅಥವಾ ಮಾಡಿಸುವುದಕ್ಕೆ ಆಗುತ್ತಿಲ್ಲವಾ? ಸ್ನೇಹಿತರೆ, ಈ ಒಂದು ವಿಡಿಯೋ ಮೂಲಕ ನಾನು ಈ ಒಂದು Driving Llicence ಮಾಡಿಸಲು ಏನೆಲ್ಲ ದಾಖಲೆಗಳು ಬೇಕು ಮತ್ತು ಎಲ್ಲಿ ಹೋಗಿ ಈ ಒಂದು ಡ್ರೈವಿಂಗ್ ಲೈಸೆನ್ಸನ್ನು ಮಾಡಿಸಿಕೊಳ್ಳಬಹುದಪ್ಪ ಅನ್ನೋದರ ಮಾಹಿತಿ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡುವುದಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಈ ಒಂದು Driving Llicence ಮಾಡಿಸಿಕೊಂಡಿಲ್ಲ ಅಂದರೆ ಅಥವಾ ನಿಮ್ಮ Driving Llicence ನಿಮ್ಮ ಹತ್ತಿರ ಇರಲಿಲ್ಲಪ್ಪ ಅಂದರೆ ಏನೆಲ್ಲ ಅನಾಹುತಗಳು ಆಗುತ್ತೆ, ಏನೆಲ್ಲ ಅನಾಹುತಗಳು ಆಗಬಹುದು ಅನ್ನೋದರ ಮಾಹಿತಿ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ವಿಡಿಯೋ ಶುರು ಮಾಡೋದಕ್ಕೂ ಮುನ್ನ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, Driving Llicence, ಸ್ನೇಹಿತರೆ, ಒಂದು Driving Llicence ಇರಲಿಲ್ಲಪ್ಪ ಅಂದರೆ ಇವಾಗ Driving Llicence ಇರಲಾರ್ದೆ ಡ್ರೈವ್ ಮಾಡುವುದು ಮಹಾ ಅಪರಾಧ. ಸ್ನೇಹಿತರೆ, ನೀವು Driving Llicence ಯಾರು ಕೇಳ್ತಾರೆ ಬಿಡಪ್ಪ, Driving Llicence ಅಷ್ಟು ರೊಕ್ಕ ಕೊಟ್ಟು ಯಾಕೆ ಮಾಡಿಸಬೇಕು, ಗಾಡಿ ತೊಗೊಂಡು ಸುಮ್ಮ ಹೋಗೋದು ಬರೋದು ಮಾಡಮ್ಮಿ ಅಂತ ಅಂದ್ಕೊಂಡು ನೀವು ಕೇರ್ಲೆಸ್ ಮಾಡಿದರೆ ಏನೆಲ್ಲ ಅನಾಹುತ ಆಗ್ಬೋದುಪ್ಪ ಅಂದರೆ, ಸ್ನೇಹಿತರೆ, ನೀವು Driving Llicence ಇರಲಾರ್ದೆ ನೀವು ಡ್ರೈವ್ ಮಾಡ್ತಾ ಹೋದರೆ ಪೊಲೀಸರು ನಿಮ್ಮ ಗಾಡಿಯನ್ನು ಸೈಡಿಗೆ ಹಾಕಪ್ಪ, ನಿನ್ನ ಗಾಡಿ, Driving Llicence ತೆಗಿ, RC book ತೆಗಿ, ಗಾಡಿ ಪೇಪರ್ ತೆಗಿ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಹತ್ರ ಈ ಒಂದು Driving Llicence ಇರಲಿಲ್ಲ ಅಂದರೆ ಬಹಳ ಅನಾಹುತ ಆಗುತ್ತೆ. ಮತ್ತು ಯಾಕಪ್ಪ ಅನಾಹುತ, ಏನು ಅನಾಹುತ ಆಗುತ್ತೆಪ್ಪ ಅಂದರೆ, ಸ್ನೇಹಿತರೆ, ಅವರು Driving Llicence ನಿಮ್ಮ ಹತ್ರ ಇರಲಿಲ್ಲ, ನಿಮ್ಮ Driving Llicence ಇರಲಾರ್ದೆ ಬೇರೆ ಗಾಡಿ ಅಥವಾ ನಿಮ್ಮ ಗಾಡಿನೇ ಓಡಿಸ್ತಾ ಇದ್ದರೆ Driving Llicence ಎಲ್ಲಪ್ಪ ಅಂತ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ Driving Llicence ಇರಲಿಲ್ಲ ಅಂದರೆ ನಿಮಗೆ ಫೈನ್ ಕಟ್ಟಬೇಕಾಗುತ್ತೆ, ನೀವು ಫೈನ್ ಕಟ್ಟಬೇಕಾಗುತ್ತೆ. ಎಷ್ಟು ಸಪೋಸ್ ಎಷ್ಟೇ ಆಗಿರ್ಬೋದು, ನೀವು ಫೈನ್ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕಾಗಿಯೇ ಈ ಒಂದು Driving Llicence ನಿಮ್ಮ ಹತ್ರ ಇದ್ದರೆ ಫೈನ್ ಕಟ್ಟುವುದು ಇರುವುದಿಲ್ಲ, ಮತ್ತು ನಿಮ್ಮ ಗಾಡಿಯನ್ನು ಯಾರು ಹಿಡಿಯುವುದಿಲ್ಲ. ಹಿಡಿದ್ರೂ ಕೂಡ ಧೈರ್ಯದಿಂದ Driving Llicence ತೋರಿಸಿಕೊಳ್ಳಬಹುದು, RC book ತೋರಿಸಿಕೊಳ್ಳಬಹುದು, ನಿಮ್ಮ ಗಾಡಿ ಪೇಪರನ್ನು ಕೂಡ ತೋರಿಸಿಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು Driving Llicence ಮಾಡಿಸಲು ಏನೆಲ್ಲ ದಾಖಲೆಗಳು ಬೇಕಪ್ಪ ಅಂದರೆ ನಿಮ್ಮ ಫೋಟೋ, ಆಧಾರ್ ಕಾರ್ಡ್, 10th TC ಇಷ್ಟು ಇದ್ದರೆ ಸಾಕು, ನೀವು ಈ ಒಂದು Driving Llicence ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಅದೇ ರೀತಿ ಈ ಒಂದು Driving Llicence ಮಾಡಿಸಿಕೊಳ್ಳಲು ಎಲ್ಲಿ ಹೋಗಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕೂಡಲೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ, ಹಾಗೆ ನಿಮ್ಮ Driving Llicence ಕೂಡ ಮಾಡಿಸಿಕೊಳ್ಳಬಹುದು. ಹಾಗೆ ಈ ನನ್ನ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.